ಸ್ನೇಹಿತರೆ ನಮಸ್ಕಾರ, ನನ್ನ ಹೆಸರು ಮಹೇಶ್ ಅಂತ ಹೇಳಿ. ನಾನು ಅರಕೆರೆ ಗ್ರಾಮ, ಕೆ ಆರ್ ನಗರ ತಾಲೂಕು, ಮೈಸೂರು ಡಿಸ್ಟಿಕ್ಕಿಂದ ಬಂದಿದ್ದೀನಿ. ಸೊ ಈಗ ಬಂದಿರೋದು ನಾನು ಇಲ್ಲಿಗೆ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಗೊಮ್ಮರೆಡ್ಡಿಪುರ ಆ ಗ್ರಾಮಕ್ಕೆ ಬಂದಿದ್ದೀನಿ. ಇಲ್ಲಿ Ardour Seeds ಅವರ ಗುರು ಟೊಮೊಟೊ ಫೀಲ್ಡ್ ನೋಡಕ್ಕೆ ಬಂದಿದ್ದೀನಿ. ಟೊಮೊಟೊ ತುಂಬ ಚೆನ್ನಾಗಿದೆ. ಈ ಟೆಂಪ್ರೇಚರಲ್ಲೂ ಕೂಡ ಹಣ್ಣು ತುಂಬ ಗಟ್ಟಿ ಇದೆ. ಆಮೇಲೆ ಇದರಲ್ಲಿ ಗಮನಿಸಬೇಕಾದ ಅಂಶ ಏನಂದರೆ ವೈರಸ್ ಟಾಲರೆನ್ಸ್ ಇದೆ ತುಂಬ. ಹಂಗಾಗಿ ರೈತರು ಆರಾಮಾಗಿ ಬೆಳಿಬೋದು. ಮತ್ತು ನಮ್ಮ ನರ್ಸರಿಲೂ ಕೂಡ ಈ ಗಿಡಗಳನ್ನ ಬೆಳೆಸಿದ್ದೀವಿ, ತುಂಬ ರೈತರಿಗೆ ಕೊಟ್ಟಿದ್ದೀವಿ, ತುಂಬ ಚೆನ್ನಾಗಿದೆ. ನೀವು ಚಳಿ ಮತ್ತು ಬೇಸಿಗೆಗಾಲದಲ್ಲಿ ಸೆಲೆಕ್ಷನ್ ಮಾಡೋದಾದರೆ Ardour Seeds ಅವರ ಗುರು ಟೊಮೊಟೊ ಸೀಡ್ನ ಆಯ್ಕೆ ಮಾಡಿ ಅಂತ ನಾನು ಹೇಳ್ಕೊತೀನಿ. ಆಮೇಲೆ ಫ್ರೂಟ್ ಸೆಟ್ಟಿಂಗು ತುಂಬ ಚೆನ್ನಾಗಿರೋದ್ರಿಂದ ನೀವು ಒಂದು ಎಕರೆಗೆ ಕೇವಲ ಒಂದು ನಾಲ್ಕರಿಂದ ನಾಲ್ಕೂವರೆ ಸಾವಿರ ಸಾವಿರ ಗಿಡಗಳನ್ನ ನಾಟಿ ಮಾಡಿದ್ರೆ ಸಾಕು, ನಿಮ್ಗೆ ಅದರಲ್ಲೇ ತುಂಬ ಇಳುವರಿನೇ ತಗೋಬೋದು. ಹಾಗಾಗಿ ಎಲ್ಲ ರೈತರಲ್ಲಿ ನಾನು ಕೇಳ್ಕೊಳ್ಳೋದು ಇಷ್ಟೇ, Ardour Seeds ಅವರ ಗುರು ಟೊಮೊಟೊ ತಳಿನೇ ಸೂಕ್ತ ತಳಿ ಆಗಿರೋದ್ರಿಂದ ಆಯ್ಕೆ ಮಾಡ್ಕೊಳ್ಳಿ ಅಂತ ನಾನು ವಿನಂತಿ ಮಾಡ್ಕೋತೀನಿ. ನನ್ನ ನರ್ಸರಿ ಹೆಸರು Shri Basaveshwara hi tech nursery farm ಅಂತ ಹೇಳಿ, ಅರಕೆರೆ ಗ್ರಾಮ, ಕೆ ಆರ್ ನಗರ ತಾಲೂಕು, ಮೈಸೂರು ಡಿಸ್ಟಿಕಲ್ಲಿದೆ. ನನ್ನ contact number nine six three two seven double six five four two. Thank.